ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರು ನಗರದಲ್ಲಿರುವ ಜೆಎಸ್ಎಸ್ ಮಹಾವಿದ್ಯಾಪೀಠ ಹಾಗೂ ಜೆಎಸ್ಎಸ್ ಆಸ್ಪತ್ರೆ ವತಿಯಿಂದ ಇಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಯಿತು. ಜೆಎಸ್ಎಸ್ ಮಹಾವಿದ್ಯಾಪೀಠದ ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಆದ ಬೆಟಸೂರ ಮಠ ಅವರು ಮಾತನಾಡಿ, ಜೆಎಸ್ಎಸ್ ಸಂಸ್ಥೆಯು 1954ರಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ ರಾಜೇಂದ್ರ ಮಹಾಸ್ವಾಮಿರವರು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದು ಹಾಗೂ ಜೆಎಸ್ಎಸ್ ಸಂಸ್ಥೆಯು 70 ವರ್ಷಗಳ ಸಂಭ್ರಮ ಆಚರಣೆಯನ್ನು ಮಾಡುತ್ತಿದ್ದು, ನಮ್ಮ ಸಂಸ್ಥೆಯು ಇಲ್ಲಿಯವರೆಗೆ ಅತ್ಯುತ್ತಮ ಸಾಧನೆಯನ್ನು ಮಾಡಿದ್ದು, ಜೆಎಸ್ಎಸ್ ಸಂಸ್ಥೆಯು ಶಿಕ್ಷಣ ಕ್ಷೇತ್ರದಲ್ಲಿ ವಿಶ್ವವಿದ್ಯಾನಿಲಯಗಳನ್ನು, ಆರೋಗ್ಯ ಕ್ಷೇತ್ರದಲ್ಲಿ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿ ಶಿಕ್ಷಣಕ್ಕೆ ಹಾಗೂ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡಿದೆ. ಉತ್ತರ ಪ್ರದೇಶದಲ್ಲಿ ವಿಶ್ವವಿದ್ಯಾನಿಲಯವನ್ನು ಪ್ರಾರಂಭ ಮಾಡಲು ಬೇಕಾದ ವ್ಯವಸ್ಥೆಯನ್ನು ಸಹ ಮಾಡಿಕೊಳ್ಳಲಾಗಿದೆ. ಫ್ರೀ ಕೆಜಿಯಿಂದ ಪದವಿ ಶಿಕ್ಷಣವರೆಗೂ ಬೇಕಾದ ಕೋರ್ಸ್ ಸಹ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು.
ಮತ್ತು ಇನ್ಚಾರ್ಜ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಸಿ.ಜಿ. ಬೆಟ್ಸೂರ್ ಮಠ ಅವರು ನಮ್ಮ executive secretary of JSS Mahavidyapeetha. Doctor Surendra Singh ji is our Vice Chancellor of JSS Academy of Higher Education Research. Mahesh ಅವರು Medical Director of Medical Education Institutions. ಈ ಕಾರ್ಯಕ್ರಮದ ಬಗ್ಗೆ ಪ್ರಿಯಾಂಬಲ್ ಕೊಟ್ಬಿಟ್ಟು ಎಕ್ಸಿಕ್ಯೂಟಿವ್ ಸೆಕ್ರೆಟರಿನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ ಮಮತಾ ಅವರನ್ನ ಕೇಳ್ಕೊತೇನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀಗಳ ಪಾದಾರವಿಂದಗಳಿಗೆ ನನ್ನ ನಮನಗಳನ್ನ ಸಲ್ಲಿಸುತ್ತಾ ಈ ಸುಸಂದರ್ಭಕ್ಕೆ ತಮಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಪ್ರಾರಂಭದಿಂದಲೂ ಜೆಎಸ್ಎಸ್ ಆಸ್ಪತ್ರೆಯು ರೋಗಿಗಳೇ ಬಂಧುಗಳು ಎಂಬ ದೃಷ್ಟಿಕೋನದಿಂದ ಎಲ್ಲಾ ವರ್ಗದ ರೋಗಿಗಳಿಗೂ ನಿರಂತರ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದೆ. ಈ ದೃಷ್ಟಿಕೋನದಿಂದಲೇ ಜೆಎಸ್ಎಸ್ ಮಹಾವಿದ್ಯಾಪೀಠದ 70 ವರ್ಷಗಳ ನಿರಂತರ ನಿಸ್ವಾರ್ಥ ಸಂಸ್ಮರಣಾರ್ಥವಾಗಿ ಹಾಗೂ ಮೇ 12ರಂದು ವಿಶ್ವ ತಾಯಂದಿರ ದಿನಾಚರಣೆ ಇದ್ದಿದ್ದರಿಂದ ಗರ್ಭಿಣಿ ಹಾಗೂ ಹೆರಿಗೆ ಆರೈಕೆ ಅಭಿಯಾನವನ್ನು ಜೆಎಸ್ಎಸ್ ಆಸ್ಪತ್ರೆಯು ನಡೆಸಲು ನಿರ್ಧರಿಸಿದಾಗ ಈ ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲಾ ರೀತಿಯಿಂದಲೂ ಸಹಕಾರ ಹಾಗೂ ನಿರ್ದೇಶನವನ್ನು ನೀಡುತ್ತಾ ಬಂದಿರುವ ನಮ್ಮ ಜೆಎಸ್ಎಸ್ ಮಹಾವಿದ್ಯಾಪೀಠದ ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಆಗಿರುವಂತಹ ಡಾಕ್ಟರ್ ಸಿ.ಜಿ. ಬೆಟ್ಸೂರ್ಮಠ್ ಸರ್ ಅವರು ತಮ್ಮ ಎಲ್ಲ ಸಹಕಾರವನ್ನು ನೀಡಿದ್ದಾರೆ. ಇವರು ಈ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಮಗೆ ನೀಡಿಸ್ತಾರೆ.
ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಒಂದು ಸುದ್ದಿಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ರಾಜೇಂದ್ರ ಮಹಾಸ್ವಾಮಿಗಳವರು 1954ರಲ್ಲಿ ಜೆಎಸ್ಎಸ್ ಮಹಾವಿದ್ಯಾಪೀಠವನ್ನು ಪ್ರಾರಂಭಿಸ್ತಾರೆ. ಅದಕ್ಕೂ ಮೊದಲು ಒಂದು ಚಿಕ್ಕ ಹಾಸ್ಟೆಲ್ನಿಂದ ಪ್ರಾರಂಭವಾದಂತಹ ಈ ಸಂಸ್ಥೆ 1928ರಲ್ಲಿ ಒಂದು ಹಾಸ್ಟೆಲ್ನಿಂದ ಪ್ರಾರಂಭ ಆಗುತ್ತೆ. 1954ರಲ್ಲಿ ಜೆಎಸ್ಎಸ್ ಮಹಾವಿದ್ಯಾಪೀಠ ಸ್ಥಾಪನೆ ಆಗ್ತದೆ. ಅವರ ಒಂದು ದೂರದೃಷ್ಟಿಯಿಂದ ಮತ್ತು ಈಗಿನ ಪೂಜ್ಯ ಶ್ರೀಗಳವರ ಒಂದು ದೂರದೃಷ್ಟಿಯಿಂದ ನಮ್ಮ ಜೆಎಸ್ಎಸ್ ಮಹಾವಿದ್ಯಾಪೀಠ ಕಳೆದ ಒಂದು 70 ವರ್ಷಗಳ ಅವಧಿಯಲ್ಲಿ, ಈಗ ಈ ವರ್ಷ ನಾವು 70ನೇ ವರ್ಷವನ್ನು ಆಚರಿಸ್ತಾ ಇದ್ದೇವೆ. ಸೊ ಈ ಒಂದು 70 ವರ್ಷಗಳ ಒಂದು ಅವಧಿಯಲ್ಲಿ ಜೆಎಸ್ಎಸ್ ಮಹಾವಿದ್ಯಾಪೀಠ ಬಹಳ ಒಂದು ಅತ್ಯುನ್ನತ ಸಾಧನೆಯನ್ನು, ಅಮೋಘ ಸಾಧನೆಯನ್ನು ಮಾಡಿದೆ. ಸ್ವಲ್ಪ ವಿವರಗಳನ್ನು ತಮಗೆ ಕೊಡುವುದಾದರೆ, ಈಗ ನಾವು 370 ಸಂಸ್ಥೆಗಳನ್ನು ಹೊಂದಿದ್ದೇವೆ. ಸುಮಾರು 1 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ, 20,000ಕ್ಕೂ ಹೆಚ್ಚು ಎಂಪ್ಲಾಯೀಸ್ ಇದ್ದಾರೆ. ನಾವೀಗ 4 ವಿಶ್ವವಿದ್ಯಾಲಯಗಳನ್ನು ಹೊಂದಿದ್ದೇವೆ. ತಮಗೆ ಗೊತ್ತಿದ್ದು I think ಕೇವಲ 2 ಮಾತ್ರ, JSS Academy of Higher Education Research ಮತ್ತು JSS Science and Technology University ಮೈಸೂರಲ್ಲಿ ಇದ್ದಿದ್ದು ತಮ್ಗೆ ಗೊತ್ತಿದೆ. ಈಗ JSS Academy of Higher Education Research Mauritius, ಅದು ಕೂಡ ಒಂದು ವಿಶ್ವವಿದ್ಯಾಲಯದ ಸ್ಥಾನವನ್ನು ಪಡೆದಿದೆ. ನಮಗೆ ಡಿಗ್ರಿ ಅವಾರ್ಡಿಂಗ್ ಸ್ಟೇಟಸ್ಸು ಕೂಡ ದೊರೆತಿದೆ. ಅಲ್ಲಿ ಫಾರ್ಮಸಿ ಮತ್ತು ಲೈಫ್ ಸೈನ್ಸಸ್ ಕೋರ್ಸಸ್ಸು, PhD ಇವೆಲ್ಲ ನಾವು ಮಾರಿಷಸ್ದಲ್ಲಿ ಆ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭ ಮಾಡಿದ್ದೇವೆ. ನಮಗೆ ಈಗ ಅಲ್ಲಿ ಇನ್ನೂ ಒಂದು ಏನು ಸಂಸ್ಥೆಯನ್ನು ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಸಾಧ್ಯವಾದರೆ ನಾವು ಮುಂದಿನ ವರ್ಷ ಅಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ ಯೋಜನೆಗಳನ್ನು ಹಾಕ್ಕೊಂಡಿದ್ದೇವೆ. ಅದರ ಜೊತೆಗೆ ನಮ್ಮ JSS ATE ನೋಯ್ಡಾದಲ್ಲಿ, ಅಲ್ಲಿ ನಮ್ಮ ನೋಯ್ಡಾದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಅಲ್ಲಿನೂ ಕೂಡ ಈಗ ನಮಗೆ ಒಂದು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಲಿಕ್ಕೆ state university, JSS University Noida, ಅದಕ್ಕೆ ಉತ್ತರ ಪ್ರದೇಶ ಸರ್ಕಾರದ ಒಂದು ಮಾನ್ಯತೆ ಮತ್ತು ಅದರ ಅಪ್ರೂವಲ್ ನಮಗೆ ಮಂಜೂರಾತಿ ದೊರೆತಿದೆ. ನಾವು ಈಗಾಗಲೇ ಅಲ್ಲಿ ಏನು ಈ ಸ್ಥಾಪನೆಯ ಬಗ್ಗೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಫ್ಯಾಕಲ್ಟಿ ಅಪಾಯಿಂಟ್ಮೆಂಟ್ ಆಗಲಿ, ಎಲ್ಲ ಒಂದು ಪ್ರಕ್ರಿಯೆಯನ್ನು ನಾವು ಕೂಡ ಅಲ್ಲಿ ಪ್ರಾರಂಭ ಮಾಡಿದ್ದೇವೆ. ಸೊ ಈ ರೀತಿ 4 ವಿಶ್ವವಿದ್ಯಾಲಯಗಳನ್ನು ಹೊಂದಿದೆ. ಆಮೇಲೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರೀ LKGಯಿಂದ ಹಿಡ್ಕೊಂಡು ಪೋಸ್ಟ್ ಡಾಕ್ಟರ್ವರೆಗೆ ಏನೇನು ಕೋರ್ಸ್ಗಳ ಅವಶ್ಯಕತೆ ಇದೆ, ಏನೇನು ಸಂಸ್ಥೆಗಳ ಅವಶ್ಯಕತೆ ಇದ್ದಾವೆ, ಎಲ್ಲ ಸಂಸ್ಥೆಗಳನ್ನು ನಾವು JSS ಅವರು ಹೊಂದಿದ್ದೇವೆ. ಇವಾಗ ಈ ಒಂದು JSS ಮಹಾವಿದ್ಯಾಪೀಠದ 70 ವರ್ಷಗಳ ಒಂದು ನಿರಂತರ ಸಾಧನೆಗಳ ಸ್ಮರಣಾರ್ಥವಾಗಿ ನಾವು ಈ 2 ತಿಂಗಳು ಅಂದರೆ 40 ದಿವಸ ಮೇ 24ರಿಂದ ಜೂನ್ 30ರವರೆಗೆ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈ ಅಭಿಯಾನ ಉಚಿತ ಸಾಮಾನ್ಯ ಹೆರಿಗೆ ಸೌಲಭ್ಯ, ಇದು ವಿಶ್ವ ತಾಯಂದಿರ ದಿನಾಚರಣೆ ಅಂಗವಾಗಿ ರೂಪಿಸಿಕೊಂಡಿದ್ದಿದೆ. ಜೊತೆಗೆ 70 ವರ್ಷಗಳ JSS ಮಹಾವಿದ್ಯಾಪೀಠದ ಸಾಧನೆಗಳ ಸ್ಮರಣಾರ್ಥ ಕೂಡ ನಾವು ಇಟ್ಕೊಂಡಿದ್ದೇವೆ. ಈ 40 ದಿವಸದ ಒಂದು ಅವಧಿನಲ್ಲಿ ಈಗಾಗಲೇ ನಮ್ಗೆ ಗೊತ್ತಿದೆ, ಮೊನ್ನೆ ದಿವಸ ನಮ್ಮ ಪ್ರಾಂಶುಪಾಲರು ಮತ್ತು ಡೈರೆಕ್ಟರ್ ಹಾಸ್ಪಿಟಲ್ದವರು ಒಂದು ಪತ್ರಿಕಾಗೋಷ್ಠಿಯನ್ನು ತಮ್ಮ ಇದರಲ್ಲಿ ಮಾಡಿದ್ದಾರೆ. ಅದರ ನಂತರ ತಾವು ಸಾಕಷ್ಟು ಈ ಒಂದು ಯೋಜನೆ ಬಗ್ಗೆ ಪ್ರಚಾರವನ್ನು ಕೂಡ ಕೊಟ್ಟಿದ್ದೇನೆ. ಅದಕ್ಕೆ ನಾನು ತಮಗೆಲ್ಲ ಧನ್ಯವಾದಗಳು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನೂ ಹೆಚ್ಚು ಒಂದು ಪ್ರಚಾರ ಸಿಗಲಿ, ಇನ್ನೂ ಏನೇನು ಸೌಲಭ್ಯಗಳು ತಾಯಂದಿರಿಗೆ ಅನುಕೂಲ ಇಲ್ಲಿ ನಾವು ಒದಗಿಸಿಕೊಡ್ತಾ ಇದ್ದೀವಿ, ಅದು ದೊರೀಲಿ ಅಂತ ಹೇಳ್ಬಿಟ್ಟು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈಗ ಇಲ್ಲಿ ಜೂನ್ 30ರವರೆಗೆ ಉಚಿತವಾಗಿ ಸಾಮಾನ್ಯ ಹೆರಿಗೆ ಸೌಲಭ್ಯ ಸಿಗತ್ತೆ. ರಿಯಾಯಿತಿ ದರದಲ್ಲಿ ಸಿಸೇರಿಯನ್ ಕೂಡ ಆ ಒಂದು ಶಸ್ತ್ರಚಿಕಿತ್ಸೆ ಈ ಅಭಿಯಾನವನ್ನು ಕೂಡ ಇದು ಹೊಂದಿದೆ. ಆಮೇಲೆ ಇಲ್ಲಿ ನಾವು ಪೇಷಂಟು ಸುಮಾರು 25-30 ಕಿಲೋಮೀಟರ್ ದೂರದಲ್ಲಿದ್ದರೂ ಕೂಡ ಅವರನ್ನು ಇಲ್ಲಿಗೆ ಕರ್ಕೊಂಡು ಬಂದು ಆಮೇಲೆ ಅಡ್ಮಿಷನ್ ಫ್ರೀ ಮಾಡಿ ಅವ್ರಿಗೆ ಏನು ಔಷಧ ಎಲ್ಲ ಬೇಕು, ಡ್ರಗ್ಸ್ಗಳು ಬೇಕು ಎಲ್ಲವನ್ನೂ ಕೊಟ್ಟು ಹೆರಿಗೆಯನ್ನು ಕೂಡ ಇಲ್ಲಿಯೇ ಮಾಡಿಸಿ, ಆನಂತರ ಅವರಿಗೆ ಇನ್ನೂ ಸ್ವಲ್ಪ ಏನಾದರೂ ತೊಂದರೆ ಬಂದಿದ್ದರೆ ಸರ್ ಏನೂ ಅಂಥದ್ದಾಗಲ್ಲ, ಯಾಕಂದರೆ ಅಂಥದ್ದು ಒಂದು ಅತ್ಯಾಧುನಿಕ ಸೌಲಭ್ಯವನ್ನು ನಮ್ಮ ಆಸ್ಪತ್ರೆ ಹೊಂದಿದೆ. ಅವಶ್ಯಕತೆಗೆ ಅನುಗುಣವಾಗಿ ಇನ್ನೂ 2-3 ದಿವಸ ಅವರು ಇಲ್ಲೇ ಇರುವುದಾದರೂ ಕೂಡ ಅದಕ್ಕೆ ವ್ಯವಸ್ಥೆ ನಾವು ಮಾಡಿದ್ದೇವೆ. ಅದರೆಲ್ಲ ಮುಗಿದ ಮೇಲೆ ಅವರಿಗೆ ಮನೆಗೆ ಮತ್ತೆ ಪುನಃ ತಲುಪಿಸುವ ಒಂದು ವ್ಯವಸ್ಥೆ, ವಾಹನದ ವ್ಯವಸ್ಥೆಯನ್ನು ಕೂಡ ನಾವು ಇಲ್ಲಿ ಮಾಡಿದ್ದೇವೆ. ನಮ್ಮ ಆಸ್ಪತ್ರೆಯಲ್ಲಿ ಇಲ್ಲಿ ಇದೇ ಒಂದು ಏನು ಅಭಿಯಾನಕ್ಕೆ ಸುಮಾರು 150 ಬೆಡ್ಗಳ ಒಂದು ವಾರ್ಡನ್ನು ಕೂಡ ನಾವು ಇಲ್ಲಿ ಮಾಡ್ಕೊಂಡಿದ್ದೇವೆ. ಆಮೇಲೆ ನಮ್ಮ ಎಲ್ಲ ಪ್ರೊಫೆಸರ್ಸ್ಗಳು ಇಲ್ಲಿ ಡಾಕ್ಟರ್ಸ್ಗಳಿದ್ದಾರೆ. ಟೋಟಲ್ ಸುಮಾರು ಒಂದು 18 ಜನ ನಮ್ಮಲ್ಲಿ ಡಾಕ್ಟರ್ ಮಮತಾ ಅವರು HOD ಇದ್ದಾರೆ. ಇಲ್ಲಿ 18 ಜನ ಡಾಕ್ಟರ್ಸ್ಗಳಿದ್ದಾರೆ. ಅದರ ಜೊತೆಗೆ 24 ಜನ ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ಗಳು ಇದ್ದಾರೆ. ಎಲ್ಲರೂ ಈ ಒಂದು ಅಭಿಯಾನದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಅದರ ಜೊತೆಗೆ ನಮ್ಮಲ್ಲಿ ಎಲ್ಲ ದಾದಿಯರಾಗಲಿ, ಶುಶ್ರೂಷಕರಾಗಲಿ ಎಲ್ಲರೂ ಇದರಲ್ಲಿ ಎಕ್ಸ್ಪರ್ಟೈಸ್ ಹೊಂದಿದವರೇ ಇದ್ದಾರೆ. ಇನ್ಕ್ಯುಬೇಷನ್ ಅವಶ್ಯಕತೆ ಇದ್ದರೂ ಕೂಡ ಅದಕ್ಕೆ ನಾವು ಇಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಸೊ ಇದು ಒಂದು. ಅದರ ಜೊತೆಗೆ ಈಗಾಗಲೇ ನಮ್ಮ ಏನು ಅಭಿಯಾನ ಪ್ರಾರಂಭ ಮಾಡಿದ್ವಿ 24ನೇ ತಾರೀಕಿಗೆ, ಅಲ್ಲಿಂದ ಇಲ್ಲಿಯವರೆಗೆ ಈಗ 53 ಅಡ್ಮಿಷನ್ಸ್ ಆಗಿದೆ. ಅದರಲ್ಲಿ 52 ಡೆಲಿವರಿ ಕೂಡ ಆಗಿದೆ. ಇನ್ನೊಬ್ಬರಿಗೆ ವೇಟ್ ಲಿಸ್ಟ್ನಲ್ಲಿದ್ದಾರೆ. ಸೊ ಟೋಟಲ್ ಡೆಲಿವರಿನಲ್ಲಿ 22 ಸಾಮಾನ್ಯ ಹೆರಿಗೆ, ಆಮೇಲೆ 30 ಸಿಸೇರಿಯನ್ನು ಆಗಿದೆ, ವೇಟಿಂಗಲ್ಲಿದ್ದಾರೆ. ಸೊ ಈ ರೀತಿ ಈ ಅಭಿಯಾನಕ್ಕೆ ಒಂದು ಒಳ್ಳೆಯ ಏನು ಸಾಮಾನ್ಯ ಹೆರಿಗೆ 20,000 ಸುಮಾರು ಆಗುತ್ತೆ. ಸೊ ಅದೆಲ್ಲವನ್ನು ಅವ್ರಿಗೆ ಏನೇನು ಬೇಕು ಎಲ್ಲವನ್ನೂ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಸೊ ಅದರ ಸೌಲಭ್ಯ ಸಿಗಲಿ, ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಹೆಚ್ಚು ಪ್ರಚಾರ ಸಿಗಲಿ ಅಂತೇಳಿ ತಮ್ಮ ಮೂಲಕ ತಮಗೆ ಕೇಳಿಕೊಂಡು ನಾವು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ಆಮೇಲೆ ಪೂಜ್ಯ ಜಗದ್ಗುರು ಈ ಒಂದು ಅಭಿಯಾನಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅವರ ಒಂದು ಆಶೀರ್ವಾದದೊಂದಿಗೆ ಈ ಒಂದು ಸೌಲಭ್ಯವನ್ನು ನಾವು ನೀಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಇದು ಪ್ರಯೋಜನ ಸಿಗಲಿ. ಎಲ್ಲಿ ಬೇಕಾದ್ರಿಂದ ಬರಲಿ, ಅವರು ಯಾವ ಜಿಲ್ಲೆಯಿಂದಲೂ ಬರಲಿ, ಅವ್ರಿಗೆ ಸಾಮಾನ್ಯ ಹೆರಿಗೆ ಫ್ರೀ ಇರುತ್ತೆ.
ಅಲ್ಲ, BPL APL ಅಂತ ಏನಿಲ್ಲ.
ಅದೇನಿಲ್ಲ, BPL APL ಏನಿಲ್ಲ.
ಎಷ್ಟು ದಿನ
ಇದು 40 ದಿವಸದ ಟೋಟಲ್. 24 ಮೇ ಸ್ಟಾರ್ಟ್ ಮಾಡಿದ್ದೀವಿ, 30 ಜೂನ್ವರೆಗೆ ಇರ್ತದೆ. ಕೂಡ ಇದೆ. ಈಗಾಗಲೇ ಪತ್ರಿಕಾಗೋಷ್ಠಿಯನ್ನು ನಮ್ಮವ್ರು ಮಾಡಿದ್ದಾರೆ. ಆಮೇಲೆ ಮೌತ್ ಟು ಮೌತ್ ಈಗೆಲ್ಲ ಹೋಗ್ತಾ ಇದೆ, ಸೋಷಿಯಲ್ ಮೀಡಿಯಾ ಎಲ್ಲ ಉಪಯೋಗ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಸಂಸ್ಥೆಗಳ ಮುಖ್ಯಸ್ಥರಿಗೂ ಕೂಡ ನಾವು ತಿಳಿಸಿದ್ದೇವೆ ಅಂತ, ಯಾರಾದರೂ ಇದ್ದರೆ ಅವ್ರಿಗೆ ತಿಳಿಸಿ ಅಂತಲೂ ಕೂಡ ಹೇಳಿದ್ದೇವೆ. ಪಾಂಪ್ಲೆಟ್ಗಳನ್ನ ಕೂಡ ಮಾಡಿದ್ದೇವೆ. ಹಾಸ್ಪಿಟಲ್ ಮುಂಭಾಗದಲ್ಲಿನೂ ಕೂಡ ಎಲ್ಲ PHCಗಳಿಗೆ,
ಎಲ್ಲ PHCಗಳಿಗೂ
ಗ್ರಾಮೀಣ ಪ್ರದೇಶ ಮಾಡಿದ್ದಾರೆ.
ಪ್ರದೇಶಗಳಿಗೆ,
ಗ್ರಾಮೀಣ ಪ್ರದೇಶಕ್ಕೆ
ಗ್ರಾಮಾಂತರ ಪ್ರದೇಶಗಳು ಕೂಡ ಮುಟ್ಟಿದೆ.
ಸರ್, ಇದಕ್ಕೆ ನೋಂದಣಿ ಅದೇ.
ಅಡ್ಮಿಷನ್ ಬಂದಾಗ ಅದೇ ನೋಂದಣಿ.
ರಿಜಿಸ್ಟ್ರೇಷನ್ಗೂ ಕೂಡ ಒಂದು ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ. ಅವರೆಲ್ಲ ಕೆಲವು ಫೋನ್ ರಿಜಿಸ್ಟ್ರೇಷನ್ ಮಾಡ್ಕೋತಾ ಇದ್ದಾರೆ. ಈಗ ಇನ್ನು ನೆಕ್ಸ್ಟ್ ವೀಕು ಆಚೆ ನೆಕ್ಸ್ಟ್ ವೀಕ್ ಏನಾದ್ರು ಡೆಲಿವರಿ ಇತ್ತು ಅವ್ರಿಗೂ ಒಂದು ಫೆಸಿಲಿಟಿ ಮಾಡಿದ್ದೀವಿ.
ಎಕ್ಸ್ಕ್ಲೂಸಿವ್ ವಾರ್ಡ್ ಮಾಡಿದ್ದೀವಿ. ಆಮೇಲೆ ನಮ್ಮಲ್ಲಿ ಎಲ್ಲ ಡಾಕ್ಟರ್ಸ್ಗಳು ಪೂರ್ತಿ 24 ತಾಸು ಇದಕ್ಕೆ ಅವೈಲೇಬಲ್ ಇದ್ದಾರೆ. ಯಾವ ಟೈಮ್ನಲ್ಲಿ ಬೇಕಾದರೂ ಬಂದರೂ ಕೂಡ ಇಲ್ಲಿ ಡೆಲಿವರಿಗೆ, ನಾರ್ಮಲ್ ಡೆಲಿವರಿಗೆ ಆಗಲಿ, caesarean, we take care.
ನಾವು ಉಚಿತ ಅಂತ 100
ಇದು ಜನರಲ್ ಆಗಿ ಎಲ್ಲರಿಗೂ ಹೇಳಿದ್ದೀವಿ. ಡಿಪಾರ್ಟ್ಮೆಂಟ್ ನಮ್ಮ ಹತ್ರ ಡಾಕ್ಟರ್ಸು ಈ ಸುತ್ತಮುತ್ತ ಇರ್ತಕ್ಕ ಹಳ್ಳಿ ಕಲ್ತವ್ರು ಎಲ್ಲೆಲ್ಲಿ ತೋರಿಸ್ಕೊಂಡಿದ್ರು ಕೂಡ, ಯಾವ ಹಾಸ್ಪಿಟಲ್ ತೋರಿಸಿದ್ರು, ಯಾವ ಗೈನಕಾಲಜಿಸ್ಟ್ ತೋರಿಸಿದ್ರು, ಅವ್ರಿಗೆ ನಮ್ಮ ಹಾಸ್ಪಿಟಲ್ ಬಂದಾಗ ಕಂಪ್ಲೀಟ್ ಫ್ರೀ ಅಂತ ಮಾಡಿದ್ವಿ. It's not ನಮ್ಮ ಹಾಸ್ಪಿಟಲ್ಗೆ ರೆಸ್ಟ್ರಿಕ್ಷನ್ ಇಲ್ಲ, ಯಾರು ಬೇಕಾದ್ರೂ ಬರ್ಬೋದು.
Not only science and technology, ಬೇರೆ ಇದು ಕೂಡ ಇದೆ.
ಎಕ್ಸಿಸ್ಟಿಂಗ್ ಈಗ ನಿಮ್ಮ ಹತ್ರ
ಈಗ ಸದ್ಯ ಅಲ್ಲಿ ನಮ್ಮದು JSS Academy of Technical Education ನೋಯ್ಡಾದು technical education ಅಲ್ಲಿದೆ. ಅಲ್ಲಿ ಫಾರ್ಮಸಿ ಕಾಲೇಜನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಆಮೇಲೆ ಈ ಜಮ್ಮುದಲ್ಲಿ ಕೂಡ ಒಂದು ಫಾರ್ಮಸಿ ಕಾಲೇಜ್ ಸ್ಟಾರ್ಟ್ ಮಾಡಿದ್ವಿ. ಅದನ್ನು ನಾನು ತಮಗೆ ಹೇಳಲಿಕ್ಕೆ ಮರೆತೆ. ಸೊ ಈ ರೀತಿ ಬೃಹದಾಕಾರವಾಗಿ ಬೆಳೀತಾ ಇದೆ ನಮ್ಮ JSS ಮಹಾವಿದ್ಯಾಪೀಠ. ಒಂದು ಸಿಗುವುದು ಇದೆ. ಆಮೇಲೆ ಈಗಾಗಲೇ ನಮ್ಮ ಏನು ಅಲ್ಲಿ ಕ್ಯಾಂಪಸ್ಸನ್ನೇ ದೊಡ್ಡದಾಗಿದೆ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರು ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಏನು ಬೇರೆ ಹೊಸ ಕೋರ್ಸ್?
ಡೆಲಿವರೀಸ್ ಏನೇನು ಬಂದಿದೆ ಅವರೆಲ್ಲ ಈ ಥರ ಪ್ರಚಾರ ಆಗಿ ಅವ್ರಿಗೆ ಗೊತ್ತಾದವರೇ ಬಂದಿರೋದು. ಈಗ ಸುಮಾರು ರೂರಲ್ ಕೆಪಾಸಿಟಿ ಇದೆ ನಮ್ಗೆ.
52 ಬಂದು 151 ಇದು.
ಎಕ್ಸ್ಟ್ರಾ ವಾರ್ಡ್ ಓಪನ್ ಮಾಡಿದ್ವಿ.
ನಮ್ಮ ಆಸ್ಪತ್ರೆನೇ 1800 ಬೆಡ್ ಹಾಸ್ಪಿಟ್ಲ್ ಇದೆ ಇದು.
ಜೊತೆಗೆ ಇನ್ನೊಂದು
ಕೊರೋನಾದಲ್ಲಿ ಯಾವ ರೀತಿ ನಮ್ಮಲ್ಲಿ ಬೇರೆ ಬೇರೆ ರಾಜ್ಯಗಳಿಂದಲೂ ಬಂದಿದೆ, ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಬೆಂಗಳೂರಿಂದ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಿಂದ ಬಂದು ಇಲ್ಲೇ ನಾವು ಕೊರೋನಾದಲ್ಲಿ ಟ್ರೀಟ್ಮೆಂಟ್ ತೊಗೊಳ್ಬೇಕು ಅನ್ನೋದನ್ನು ಕೂಡ ಅವರು they expressed and ಖುಷಿಯಿಂದನೇ ಇಲ್ಲಿಂದ ಹೋಗಿದ್ದಾರೆ.
ಒಂದು ಎಕ್ಸ್ಟ್ರಾ ವಾರ್ಡ್ ಓಪನ್ ಮಾಡಿದ್ವಿ.
ಅದೇ
ಲೇಬರ್ ಕಾಟ್ಸ್ ಎಲ್ಲ ಜಾಸ್ತಿ ಮಾಡಿದ್ದೀವಿ, ಬೆಡ್ಸ್ ಎಕ್ಸ್ಟ್ರಾ ಲೇಬರ್ ವಾರ್ಡ್ ಎಲ್ಲದಕ್ಕೂ ಎಷ್ಟೇ ಜನ ಬಂದರೂ ಅನುಕೂಲ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಕೆಳಗಡೆ ದಯವಿಟ್ಟು.